Mangaladevi ದೇವಸ್ಥಾನ ಮಂಗಳೂರಿನ ಬೋಳಾರಿನಲ್ಲಿ ನೆಲೆಸಿದ್ದು ಮಂಗಳೂರಿನ ಮಧ್ಯಪ್ರದೇಶದಿಂದ ಸುಮಾರು ಮೂರು ಕಿಲೋಮೀಟರ್ ದೂರದಲ್ಲಿದೆ. ಮಂಗಳಾದೇವಿ ದೇವಸ್ಥಾನದ ಪ್ರಧಾನ ದೇವತೆಯಾದ ಮಂಗಳಾಂಬೆಯಿಂದಲೇ ಈ ಪ್ರದೇಶಕ್ಕೆ ಮಂಗಳೂರು ಎಂಬ ಹೆಸರಾಗಿದೆ. ಹಾಗಾದರೆ ಬನ್ನಿ, ತಾಯಿಯ ಇತಿಹಾಸದ ಬಗ್ಗೆ ತಿಳಿಯೋಣ. ವೀರಬಾಹು ತುಳುನಾಡಿನ ರಾಜನಾಗಿದ್ದನು. ಅವನು ವೃದ್ಧನಾದಾಗ ತನ್ನ ಗುರು ಭರದ್ವಾಜ ಮಹರ್ಷಿಗಳ ಅನುಮತಿಯಿಂದ ತನ್ನ ರಾಜ್ಯವನ್ನು ಬಂಗರಾಜನಿಗೆ ಹಸ್ತಾಂತರಿಸಿದನು. ವೀರಬಾಹುವಿಗೆ ಸಂತಾನವಿರಲಿಲ್ಲ ಮತ್ತು ರಾಜ್ಯದ ಹೊಣೆಗಾರಿಕೆಯಿಂದ ಮುಕ್ತನಾದ ನಂತರ ಸನ್ಯಾಸಿಯಾದನು. ಬಂಗರಾಜನು ವೀರಬಾಹುವಿಗೆ ಯೋಗ್ಯ ಉತ್ತರಾಧಿಕಾರಿಯಾಗಿ ಸಾಬೀತಾದನು. ಅವನು ರಾಜ್ಯವನ್ನು ಉತ್ತಮವಾಗಿ ಆಳಿ ತನ್ನ ರಾಜಕೀಯದ ಖ್ಯಾತಿ ಹಾಗೂ ಕೀರ್ತಿಯನ್ನು ಹೆಚ್ಚಿಸಿದನು. ಒಂದು ರಾತ್ರಿ ನಿದ್ರಿಸುತ್ತಿದ್ದಾಗ ಮಂಗಳಾದೇವಿ ಬಂಗರಾಜನ ಕನಸಿನಲ್ಲಿ ಪ್ರಕಟವಾಗಿ ನೇತ್ರಾವತಿ ಮತ್ತು ಪಾಲ್ಗುಣಿ ನದಿಗಳು ಸಂಧಿಸುವ ಸ್ಥಳದಲ್ಲಿ ಒಂದು ಗುಡ್ಡ ಇದ್ದು ಅದರಡಿ ಒಂದು ಪುರಾತನ ದೇವಾಲಯದ ಅವಶೇಷಗಳಿರುವುದಾಗಿ ಆ ಸ್ಥಳದಿಂದ ಶಿವಶಕ್ತಿಲಿಂಗ ಮತ್ತು ಧಾರಾಪಾತ್ರವನ್ನು ಹೊರತೆಗೆದು ಹೊಸದಾಗಿ ನಿರ್ಮಿಸಲಾದ ದೇವಸ್ಥಾನದಲ್ಲಿ ಪ್ರತಿಷ್ಠಾಪಿಸಬೇಕೆಂದು ಕನಸನ್ನು ಕಂಡನು. ರಾಜನು ಏನು ಮಾಡಬೇಕೆಂಬ ನಿರ್ಧಾರಕ್ಕೆ ಬರಲಾಗದೆ ಭರದ್ವಾಜ ಮಹರ್ಷಿಯನ್ನು ಸಂಪರ್ಕಿಸಿದನು. ಮಹರ್ಷಿ ಭರದ್ವಾಜನು ರಾಜನನ್ನು ನೋಡಿ ಅತ್ಯಂತ ಸಂತೋಷಪಟ್ಟರು ಮತ್ತು ದೇವಿ ಮಂಗಳಾದೇವಿಯ ಆಶಯಗಳನ್ನು ಪೂರ್ಣಗೊಳಿಸಲು ಪ್ರೋತ್ಸಾಹಿಸಿದರು. ಅವರು ಈ ಸ್ಥಳವನ್ನು ಪವಿತ್ರವಾಗಿಸಿರುವ ಹಿಂದಿನ ಘಟನಾವಳಿಗಳನ್ನು ರಾಜನು ಅರಿಯಬೇಕೆಂದು ಇಚ್ಛಿಸಿ ವಿಕಾಸಿನಿ, ಅಂಡಾಸುರ ಮತ್ತು ಪರಶುರಾಮ ಋಷಿಗಳ ಕಥೆಗಳನ್ನು ಕೇಳಿದ ಬಂಗರಾಜನು ಮಂಗಳಾದೇವಿಯೇ ತನ್ನ ಮೇಲೆ ಹೊಣೆಯನ್ನಿಟ್ಟಿದ್ದಾರೆಂಬ ಭಾವನೆಗೆ ಬಿದ್ದು ಆ ಜವಾಬ್ದಾರಿಯನ್ನು ನಿಭಾಯಿಸಲು ನಿಶ್ಚಯಿಸಿದರು. ಈ ಮೂಲಕ ಒಂದು ಸುಂದರವಾದ ದೇವಸ್ಥಾನವನ್ನು ನಿರ್ಮಿಸಲಾಯಿತು ಮತ್ತು ಶಿವಶಕ್ತಿ ಸಂಕೇತವಾದ ಲಿಂಗವನ್ನು ಧಾರಾಪಾತ್ರದೊಂದಿಗೆ ಪ್ರತಿಷ್ಠಾಪಿಸಲಾಯಿತು. ಆ ದೇವಾಲಯದ ಮಹಿಮೆ ಮರುಕಳಿಸಿ ಪುನಃ ಭಕ್ತ ಜನರನ್ನು ಆಕರ್ಷಿಸಲು ಪ್ರಾರಂಭಿಸಿತು. ಪುರಾಣದ ಕತೆ ಹಿಂದೂ ಧರ್ಮಗ್ರಂಥಗಳು ಹೇಳುವಂತೆ ಭಕ್ತರನ್ನು ರಕ್ಷಿಸಲು ಮತ್ತು ದುಷ್ಟಶಕ್ತಿಗಳನ್ನು ನಾಶ ಮಾಡಲು ಪ್ರಭು ಶ್ರೀಹರಿಯವರು ಭೂಮಿಯಲ್ಲಿ ಪುನಃ ಪುನಃ ಅವತಾರವನ್ನು ಪಡೆದಿದ್ದಾರೆ. ಇದೇ ರೀತಿ ದೇವಿ ಅಂಬೆಯೂ ಕೂಡ ಈ ಲೋಕದಲ್ಲಿ ಅವತಾರಗೊಂಡು ದೇವತೆಗಳ ಉದ್ದೇಶಗಳನ್ನು ಪೂರೈಸುತ್ತಾರೆ. ಹಿಂದೆ ಮಹಾವಿಷ್ಣುವು ಹಿರಣ್ಯಾಕ್ಷನನ್ನು ವಧಿಸಿದ ನಂತರ ಅವನ ಮಗಳಾದ ವಿಕಾಸಿನಿ ತನ್ನ ತಂದೆಯನ್ನು ಕೊಂದ ಮಹಾವಿಷ್ಣುವನ್ನು ಸಂಹರಿಸಲೇಬೇಕೆಂದು ಪಣವನ್ನು ತೊಟ್ಟಳು. ಶಿವದೇವನನ್ನು ಮೋಸದಿಂದ ಒಲಿಸಿಕೊಂಡು ಅವನಿಂದ ಅಂಡಾಸುರ ಎಂಬ ಮಗನನ್ನು ಪಡೆದಳು. ಶಿವನ ಪುತ್ರನಾದ್ದರಿಂದ ಅತಿ ಶೂರನು ಹಾಗೂ ಪರಾಕ್ರಮಿಯೂ ಆದ ಅಂಡಾಸುರನು ದೇವಾನುದೇವತೆಗಳ ವಿರುದ್ಧ ಸಮರವನ್ನು ಸಾರಿ ದೇವತೆಗಳನ್ನು ಹೀನಾಯವಾಗಿ ಸೋಲಿಸಿದನು. ನಂತರದಲ್ಲಿ ಮಹಾವಿಷ್ಣುವನ್ನೇ ಹುಡುಕತೊಡಗಿದನು. ಅಂಡಾಸುರನನ್ನು ಸಂಹರಿಸಲು ದೇವಿಯಿಂದ ಮಾತ್ರ ಸಾಧ್ಯ ಎಂದು ತ್ರಿಮೂರ್ತಿಗಳು ನಿರ್ಧರಿಸಿ ದೇವಾನುದೇವತೆಗಳು ಜೊತೆಗೂಡಿ ಆದಿಶಕ್ತಿಯನ್ನು ಪ್ರಾರ್ಥಿಸಿದರು. ಆಕೆಯನ್ನು ಪ್ರತ್ಯಕ್ಷಳಾಗುವಂತೆ ಮಾಡಿ ತಮ್ಮ ತಮ್ಮ ಶಕ್ತಿಗಳನ್ನೆಲ್ಲ ದೇವಿಗೆ ಧಾರೆ ಎರೆದರು. ದೇವಿಯು ಅಂಡಾಸುರನನ್ನು ಸಂಹರಿಸಲು ಹೋದಾಗ ಪ್ರಾಣ ಉಳಿಸಿಕೊಳ್ಳಲು ಸಮುದ್ರದತ್ತ ಓಡಿ ಹೋದನು. ತಾನು ಬದುಕಲು ನೀರಿನ ಒಳಹಾರಿದನು. ದೇವಿಯು ರಕ್ತೇಶ್ವರಿಯಾಗಿ ರೂಪಾಂತರಗೊಂಡು ಅಂಡಾಸುರನನ್ನು ಸಂಹರಿಸಿದಳು.
ನಂತರದ ದಿನಗಳಲ್ಲಿ ಅದೇ ಸ್ಥಳದಲ್ಲಿ ಬಿಂಬರೂಪದ ಶಿವಶಕ್ತಿಯಾಗಿ ಲಿಂಗಸ್ವರೂಪಿಯಾಗಿ ನೆಲೆ ನಿಂತಳು. ಇಂದಿಗೂ ಮಂಗಳಾದೇವಿ ಮತ್ತು ಕದ್ರಿ ದೇವಸ್ಥಾನಗಳ ನಡುವಿನ ಸಂಬಂಧ ಉಳಿದಿದೆ. ಕದ್ರಿಯ ಯೋಗಿರಾಜ ಮಠದ ಸನ್ಯಾಸಿಗಳು ಪ್ರತಿ ವರ್ಷ ಕದ್ರಿ ದೇವಸ್ಥಾನದ ಉತ್ಸವದ ಮೊದಲ ದಿನ ಮಂಗಳಾದೇವಿ ದೇವಾಲಯಕ್ಕೆ ಭೇಟಿ ನೀಡಿ ದೇವಿಗೆ ಪೂಜೆ ಸಲ್ಲಿಸಿ ರೇಷ್ಮೆ ಬಟ್ಟೆಗಳನ್ನು ಸಮರ್ಪಿಸುತ್ತಾರೆ. ಈ ಆಚರಣೆ ಮಂಗಳಾದೇವಿ ಮತ್ತು ಕದ್ರಿ ಯೋಗೀಶ್ವರರ ನಡುವಿನ ಆಧ್ಯಾತ್ಮಿಕ ಸಂಬಂಧವನ್ನು ಪ್ರತಿಪಾದಿಸುತ್ತದೆ. ಮಂಗಳಾಪುರ ಎಂಬ ಸ್ಥಳನಾಮಕಕ್ಕೆ ಕಾರಣವೇ ಮಂಗಳಾದೇವಿ ದೇವಾಲಯ. ವಿಶೇಷವಾಗಿ ಕನ್ಯೆಗಳು ದೇವಿಯ ಆರಾಧನೆ ಮಾಡಿ ಮಂಗಳಧಾರ ವ್ರತ ಆಚರಿಸಿದರೆ ಅವರ ಮನೋಚಿತ ವರಪ್ರಾಪ್ತಿಯಾಗುತ್ತದೆ. ಅವರ ಇಚ್ಛೆಗಳು ದೇವಿಯ ಕೃಪೆಯಿಂದ ನೆರವೇರುತ್ತದೆ ಮತ್ತು ಅವರಿಗೆ ತಕ್ಕವರಾದ ವರನು ಲಭಿಸುತ್ತಾನೆ ಎಂಬ ನಂಬಿಕೆ ಇದೆ. ಮುಂದೆ ತ್ರೇತಾಯುಗದಲ್ಲಿ ಪರಶುರಾಮರು ಶಿವನ ಅಪ್ಪಣೆಯಂತೆ ತಪಸ್ಸನ್ನು ನಡೆಸಲು ಯೋಗ್ಯವಾದ ಭೂಭಾಗವನ್ನು ನೀಡಲು ಸಮುದ್ರದ ಅರಸನಾದ ವರುಣನನ್ನು ಕೇಳಿಕೊಂಡಾಗ ವರುಣನು ನಿರಾಕರಿಸಿದನು. ಪರಶುರಾಮರು ಕೋಪದಿಂದ ತನ್ನ ಕೊಡಲಿಯನ್ನು ಎಸೆದಾಗ ಕೊಡಲಿ ಬಿದ್ದ ಅಷ್ಟು ಪ್ರದೇಶವು ಸಮುದ್ರ ಭಾಗವಾಗಿತ್ತು. ಹೀಗೆ ಸಮುದ್ರದಿಂದ ಪಡೆದುಕೊಂಡ ಭೂಮಿಯು ಪರಶುರಾಮ ಸೃಷ್ಟಿ ಎಂದು ಹೆಸರಾಯಿತು. ಕೆಲವು ಕಾಲ ಮಂಗಳಾದೇವಿಯ ಕುರಿತು ಪರಶುರಾಮರು ತಪಸ್ಸನ್ನು ನಡೆಸಿದರು. ಆಗ ಪ್ರತ್ಯಕ್ಷಳಾದ ಮಂಗಳಾದೇವಿಯು ತಾನು ಅಂಡಾಸುರನನ್ನು ವಧಿಸಿದ ಈ ಸ್ಥಳದಲ್ಲಿ ಶಿವಶಕ್ತಿ ಸ್ವರೂಪವಾದ ಬಿಂಬರೂಪದ ಲಿಂಗವು ಗೋಚರಿಸುವುದು, ಅದನ್ನು ಶುದ್ಧೀಕರಿಸಿ ಗುಡಿಯನ್ನು ನಿರ್ಮಿಸಿ ಉತ್ತಮ ಬ್ರಾಹ್ಮಣರಿಂದ ಪೂಜೆಯನ್ನು ನಡೆಸಲು ತಿಳಿಸಿದರು. ಶಿವನ ಶಕ್ತಿಯು ತನ್ನೊಡನೆ ಇರುವುದರಿಂದ ಧಾರಾಪಾತ್ರೆಯನ್ನು ಜೊತೆಗೂಡುವಂತೆ ಸೂಚಿಸಿದರು. ಹೀಗೆ ಪರಶುರಾಮರು ಮಂಗಳಾದೇವಿಯ ಆಲಯವನ್ನು ನಿರ್ಮಿಸಿ ಪೂಜಿಸುತ್ತಾರೆ. ಕಾಲಾನಂತರದಲ್ಲಿ ಶಿಥಿಲಗೊಂಡ ಕಳೆದು ಹೋದ ಈ ಸ್ಥಳವನ್ನು ತುಳುನಾಡಿನ ಖ್ಯಾತ ದೊರೆ ಕುಂದವರ್ಮನು ಮಸ್ತೇಂದ್ರನಾಥ ಹಾಗೂ ಗೋರಕ್ಷನಾಥ ಎಂಬ ಇಬ್ಬರು ಯೋಗಿಗಳ ಸಹಾಯದಿಂದ ಹುಡುಕುತ್ತಾರೆ. ಆಗ ಭೂಮಿಯನ್ನು ಅಗೆದಾಗ ಮಂಗಳಾದೇವಿಯನ್ನು ಸಂಕೇತಿಸುವ ಧಾರಾಪಾತ್ರೆ ಮತ್ತು ಶಿವಶಕ್ತಿಲಿಂಗ ದೊರೆಯುತ್ತದೆ. ಅವುಗಳನ್ನು ಪ್ರತಿಷ್ಠಾಪನೆ ಮಾಡಿ ಮಂಗಳಾದೇವಿಗೆ ಭವ್ಯ ದೇವಾಲಯವನ್ನು ಕಟ್ಟಿಸುತ್ತಾರೆ. ಅನಂತರವೇ ಈ ಮಂಗಳಾದೇವಿ ನೆಲೆಸಿರುವ ಈ ಪುಣ್ಯ ಜಾಗವು ಮಂಗಳೂರು ಎಂಬ ಹೆಸರಾಯಿತು. ಇದಾಗಿತ್ತು ಮಂಗಳೂರನ್ನು ಬೆಳಗುತ್ತಿರುವ ಮಂಗಳಾದೇವಿಯ ಇತಿಹಾಸ. ಇನ್ನಷ್ಟು ಇಂಟ್ರೆಸ್ಟಿಂಗ್ ವಿಷಯಗಳಿಗಾಗಿ ನಮ್ಮ ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. ನಮಸ್ಕಾರ.